Cute ಆಗಿದೆ ತುಂಬಾ.
ಇಲ್ಲ.
ಅಯ್ಯೋ, ಇಲ್ಲಿ ತನಕ ವಾಟರ್ ಬಂದಿದೆ. ಬರ್ಡ್ ಎಷ್ಟು ಚೆನ್ನಾಗಿದೆ.
ಅಲ್ಲಿ ಕೂತಿದ್ದಾರೆ ನೋಡು.
Guys, good morning, day 2 in Mangaluru.
fry ಮಾಡ್ತೀವಲ್ಲ,
ನಾವಿವತ್ತು ಆಂಟಿ ಮನೆಯಲ್ಲಿ ಸ್ಟೇ ಆಗಿ ಬ್ರೇಕ್ಫಾಸ್ಟ್ ತಿಂದ್ವಿ. ಏನ್ ಬ್ರೇಕ್ಫಾಸ್ಟ್ ಅಂದ್ರೆ, ಏನ್ ಬ್ರೇಕ್ಫಾಸ್ಟ್ ಕೊಟ್ಟಿದ್ದು?
ತುಪ್ಪ ವಿತ್ ಬನ್.
ಘೀ ವಿತ್ ಬನ್, ತುಪ್ಪ ವಿತ್ ಬನ್. ಓಕೆ, ತಿನ್ಕೊಂಡು ಅನಿಲ್ ತಿನ್ಲಿಲ್ಲ, ಗೊತ್ತಿಲ್ಲ ರೀಸನ್ ಏನಕ್ಕೆ
I don't like this.
ತಿಂದಿಲ್ಲ. ಇವಾಗ ನಾವು ಕಟೀಲ್ ಶ್ರೀ ದುರ್ಗಾ ಪರಮೇಶ್ವರಿ ಟೆಂಪಲ್ಗೆ ಹೋಗ್ತಾ ಇದೀವಿ. ಎಷ್ಟು ದೂರ ಇದೆ ಆಂಟಿ?
ಅದು 15 ಕಿಲೋಮೀಟರ್. ಇದು ತುಂಬಾ ಫೇಮಸ್ ಟೆಂಪಲ್.
ಅಲ್ಲಿ ಒಂದು ನದಿ ಇದೆ ಅಲ್ವಾ ದೇವಸ್ಥಾನದ ಹತ್ರ?
ಸೊ ನಂದಿನಿ, ಅದ್ರ ಹೆಸರು ನಂದಿನಿ.
ನಂದಿನಿ ನದಿ ಇದೆ. So I show you guys soon.
Week before visit ಮಾಡಿದ್ದೆ, ತುಂಬಾ ನೀರಿತ್ತು.
Okay, ತುಂಬ ಫೋರ್ಸ್ ಇತ್ತ ತುಂಬಾ?
ಸೊ ಹೌದು, ಅದು ನಮ್ಮನ್ನು ಎಳ್ಕೊಂಡು ಹೋಗುವಷ್ಟು ನೀರಿದೆ.
ಓಕೆ,
ಸೊ ಚೆನ್ನಾಗಿ ಕಾಣಿಸ್ತಿದೆ ಇವಾಗ ವಾಟರ್ ಫಾಲ್ ತರ.
ಹಾ,
ದೇವರ ದರ್ಶನನೂ ಆಗುತ್ತೆ, ಪುನಃ ನಿಮ್ಗೆ ವಾಟರ್ ಫಾಲ್ ನೋಡಿದಾಗನೂ ಆಗುತ್ತೆ, ಎರಡು.
ರಶ್ ಇರುತ್ತಾ ಸಂಡೇ?
ಮಧ್ಯಾಹ್ನ ಮೇಲೆ ಆಫ್ಟರ್ 10 o'clock rush ಇರುತ್ತೆ.
ಓಕೆ,
ಇವಾಗ ಇರ್ಲಿಕ್ಕಿಲ್ಲ ಅನ್ಕೋತೀನಿ, ನೋಡೋಣ.
ಹಾ, ನೋಡೋಣ. ಒಂದು ಗುಡ್ ಥಿಂಗ್ ಏನಂದ್ರೆ ನಮ್ಮ ಹತ್ರ ಲಡ್ಡು ಕೃಷ್ಣ ಇದ್ದಾನೆ, ಎಲ್ಲೋದ್ರೂ ಜೊತೆ ಕರ್ಕೊಂಡು ಹೋಗ್ತಾರೆ ಆಂಟಿ. ಸೊ ಇವಾಗ ನಮ್ ಜೊತೆ ದೇವಸ್ಥಾನಕ್ಕೆ ಬರ್ತಾ ಇದೆ.
ಹೌದಲ್ವೇನೆ?
ಮಾರ್ನಿಂಗ್ ನಾವು 5 ಎದ್ದು 6 o'clock ಅಷ್ಟೊತ್ತಿಗೆ ಟೆಂಪಲ್ಗೆ ಹೊರಡ್ಬೇಕಂತ ಅನ್ಕೊಂಡಿದ್ದು. ಬಟ್ ನಿನ್ನೆ ನೈಟ್ ಬಂದು ಲೇಟ್ ಆಗಿ ತುಂಬಾ ಟಯರ್ಡ್ ಆಗಿ ಎಲ್ಲರೂ ಲೇಟ್ ಆಗಿದ್ದು ಲೇಟಾಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಲೇಟಾಗಿ ಹೋಗ್ತಿದ್ವಿ. ಇವಾಗ ಎಷ್ಟು ಟೈಮ್?
8:30.
8:30. ಸ್ಟೇ ಆಗಿದ್ದು ಮೂಡಬಿದ್ರೆಯಲ್ಲಿ. ಸೊ ಮೂಡಬಿದ್ರೆಯಿಂದ ಕಟೀಲ್ಗೆ ಒಂದು 24 minutes way ಅಷ್ಟೇ. ರೋಡೆಲ್ಲ ತುಂಬಾ ಏನು ಕರ್ವಿ ಆಗಿದೆ, ಫುಲ್
ಇದು ತುಂಬಾ ಹಳೇ ರೋಡ್.
ಓಲ್ಡ್ ರೋಡ್ ಅಂತೆ.
ಅಷ್ಟು ಚಿಕ್ಕ ರೋಡಲ್ಲಿನೂ ಅವ್ರು ನಡ್ಕೊಂಡು ಹೋಗ್ತಿದ್ದಾರೆ.
ಫುಲ್ ಕಾಡಿದೆ ಈ ಕಡೆ ಎಲ್ಲ. ಇದು ಇಲ್ಲ ಇಲ್ಲ, ಇದೇನ್ ಲ್ಯಾಂಡ್ ಸ್ಲೈಡ್ ಅಲ್ಲ,
ಬರೋದಿರೋದು.
ಯಾ ಡೆನ್ಸ್ ಆಗಿದೆ ಫಾರೆಸ್ಟ್. ಮನೆಗೆ ರಿಟರ್ನ್ ಆಗುವಾಗ್ಲೂ ಬೀಚಿಂದ ಫುಲ್ ಜೋರ್ ಮಳೆ, ಈಗ್ಲೂ ಫುಲ್ ಮಳೆ ಸ್ಟಾರ್ಟ್ ಆಗ್ತಾ ಇದೆ.
ಅದು
ಎಷ್ಟು ಜೋರಾಗಿ ಮಳೆ ಅಂದ್ರೆ ಆಪೋಸಿಟ್ ವೆಹಿಕಲ್ ಕೂಡ ಕಾಣಲ್ಲ, ಅಷ್ಟು ಜೋರ್ ಮಳೆ.
ಅದೇ ಮಂಗಳೂರಿದ್ದು ಸ್ಪೆಷಲ್.
ಈಗ್ಲೂ ಮಳೆ ಸ್ಟಾರ್ಟ್. ಮಂಗಳೂರಲ್ಲಿ ಆಲ್ರೆಡಿ ಆರೆಂಜ್ ಅಲರ್ಟ್, ಕೆಲವೊಂದ್ ಕಡೆ ರೆಡ್ ಅಲರ್ಟ್. ಸೊ ಫುಲ್ ಮಳೆ ಮಳೆ ಮಳೆ, ಲ್ಯಾಂಡ್ ಸ್ಲೈಡ್ಸ್. ಮಳೆ ಸ್ಟಾರ್ಟ್ ಆಗಿದೆ ಫುಲ್ ಜೋರಾಗಿ.
ಮತ್ತೆ ಮಳೆಯ
ಬರ್ಡ್ ಚಿರ್ಪಿಂಗ್ ಎಲ್ಲ ಎಷ್ಟು ಚೆನ್ನಾಗಿ ಕೇಳಿಸ್ತಾ ಇದೆ.
ಇನ್ನು ನಿಮಗೆ ಕಟೀಲ್ ದೇವಸ್ಥಾನದ ಬಗ್ಗೆ ಜಾಸ್ತಿ ಹೇಳಬೇಕು ಅಂತ ಅಂದರೆ, ಕಾಮಧೇನುವಿನ ಮಗಳಾದ ನಂದಿನಿ ನದಿ ರೂಪದಲ್ಲಿ ಹರಿತಾ ಇದ್ದಾರೆ. ನಂದಿನಿಯ ಮಗಳಾಗಿ ದುರ್ಗಾ ಪರಮೇಶ್ವರಿಯವರು ಜನಿಸ್ತಾರೆ. ಕಾರಣ ಏನು ಅಂತ ಅಂದರೆ, ಅರುಣಾಸುರ ಎಂಬ ರಾಕ್ಷಸ ಬ್ರಹ್ಮನಿಂದ ವರ ಪಡ್ಕೊಂಡಿರ್ತಾರೆ, 2 ಅಥವಾ 4 ಕಾಲಿರುವ ಯಾವುದೇ ಜೀವಿ ನನ್ನ ಸಂಹಾರಕ್ಕೆ ಕಾರಣ ಆಗಬಾರ್ದು ಅಂತ. ಹಾಗೆ ಭೂಮಿ ಮೇಲೆ ಎಲ್ಲರಿಗೂ ತುಂಬ ತೊಂದರೆ ಕೊಡ್ತಾ ಇರ್ತಾನೆ ಆ ರಾಕ್ಷಸ. ಆ ರಾಕ್ಷಸನ ಸಂಹಾರಕ್ಕಾಗಿಯೇ ದುರ್ಗಾ ಪರಮೇಶ್ವರಿಯವರು ನಂದಿನಿಯ ಮಗಳಾಗಿ ಜನಿಸ್ತಾರೆ. ಒಂದಿನ ರಾಕ್ಷಸನ ಮುಂದೆ ದೇವಿ ಪ್ರತ್ಯಕ್ಷ ಆದಾಗ ರಾಕ್ಷಸನಿಗೆ ಅದು ಗೊತ್ತಾಗಿ ಒಂದು ಕತ್ತಿಯಿಂದ ದಾಳಿ ಮಾಡೋಕ್ಕೆ ಅಂತ ಬಂದಾಗ ದೇವಿ ಒಂದು ಬಂಡೆ ರೂಪನ ತಾಳ್ತಾರೆ. ಆಗ ಆ ಬಂಡೆಗೆ ರಭಸವಾದ ಕತ್ತಿಯಿಂದ ಹೊಡೆದಾಗ ಅದರ ಒಳಗಡೆಯಿಂದ ಜೇನು ಅಥವಾ ದುಂಬಿ ರೂಪದಲ್ಲಿ ದೇವರು ಬಂದು ರಾಕ್ಷಸನ ಸಂಹಾರ ಮಾಡ್ತಾರೆ. ದೇವ್ರನ್ನ ಸೌಮ್ಯ ರೂಪಕ್ಕೆ ತರಕ್ಕೆ ಎಳ್ನೀರಿಂದ ಅಭಿಷೇಕ ಮಾಡಿರ್ತಾರಂತೆ. ಅದಕ್ಕೆ ಈಗ್ಲೂ ದೇವಸ್ಥಾನದಲ್ಲಿ ಎಳ್ನೀರ್ನ ಮಾರ್ತಾರೆ ಅಭಿಷೇಕಕ್ಕಾಗಿ. ಇನ್ನು ಕಟೀಲ್ ಪದದ ಅರ್ಥ ಏನು ಅಂದರೆ, ಕಟಿ ಅಂದರೆ ಮಧ್ಯ, ಇಲು ಅಂದರೆ ಜಾಗ ಅಥವಾ ಏರಿಯಾ, ಮಧ್ಯ ಇರೋ ಒಂದು ಜಾಗ. ಮಧ್ಯ ಯಾವ ಪದಕ್ಕೆ ರೆಫರ್ ಮಾಡ್ತಾ ಇದ್ದಾರೆ ಅಂದರೆ, ನಂದಿನಿ ನದಿ ಉಗಮ ಸ್ಥಾನ ಮತ್ತು ಸಮುದ್ರ ಸೇರೋ ಈ ಮಧ್ಯ ಆ ಪ್ಲೇಸ್ ಇರೋದಕ್ಕೆ ಇದನ್ನ ಕಟೀಲ್ ಅಂತ ಕರೀತಾರೆ.
ರೀಚ್ ಆದ್ವಿ. ಒಂದು 20 ಮಿನಿಟ್ಸ್ ಬೇಕು ಅಷ್ಟೇ ಮೂಡುಬಿದ್ರಿಯಿಂದ.
ನೋಡು
ಇದು ಕಂಪ್ಲೀಟ್. ಅಲ್ಲಿ ಹೋಮ ಎಲ್ಲ ಏನೋ ಆಗ್ತಾ ಇದೆ. ಪಾರ್ಕಿಂಗ್ ಎಲ್ಲಿ ಇದು? ರೈಟ್ ಸೈಡಾ?
ಇಲ್ಲ, ರೈಟ್ ಎಂಟರ
ಓಕೆ. ರಶ್ ಇರೋ ತರ ಇದೆ, ಜನ ಇದ್ದಾರೆ.
ಓ, ಇದು ಎಕ್ಸಿಟಾ?
ಎಕ್ಸಿಟ್ ಅಲ್ಲಿ.
ಹಾ, ಆ ಸೈಡ್ ಇಂದ ಎಂಟ್ರಿ ಇದೆ, ಹೋಗ್ಬೋದೇನೋ ಹಿಂಗನು. ಅದು ಹೋಮ ಮಾಡ್ತಾ ಇರೋದಾ? ಅದು ಹೊಗೆ ಅಲ್ಲಿ ಕಾಣ್ತಾ ಫುಲ್ ಇಷ್ಟು ದೂರದಿಂದನೇ ನದಿ ಸೌಂಡ್ ಕೇಳ್ತಾ ಇದೆ.
ಹೌದು, ಒಳಗೆ ಪೂಜೆ. ಒಳಗಿಂದ.
ಫುಲ್ ಫೋರ್ಸ್ ಅಲ್ಲಿ ಇದೆಯಂತೆ ನದಿ ಫ್ಲೋ. ಆಂಟಿ ಸೈಡ್ ಬನ್ನಿ, ಕಾರ್ ಬರ್ತಾ ಇದೆ.
ಈಗ ಅಲ್ಲಿಂದಲ್ಲ ಹೋಗೋದು, ಇಲ್ಲಿ.
ಎಂಟ್ರಿ ಅಲ್ಲಿಂದನಾ? ವಾಟರ್ ಫ್ಲೋ ಇಲ್ಲೇ ಜಾಸ್ತಿ ಇದೆ. Wait wait wait. Last week ಇನ್ನೂ ಜಾಸ್ತಿ ಇತ್ತಂತೆ, ಈಗ ಒಂದ್ ಸ್ವಲ್ಪ ಕಮ್ಮಿ ಆಗಿದೆ. ಬಟ್ ಇದು ಜಾಸ್ತಿನೇ, ನಾನ್ ನೋಡಿದ್ದು ಇದೇ ಜಾಸ್ತಿ.
ಆವಾಗ ಮಳೆ ಬರ್ತಿತ್ತು ಜೋರು.
ಹಾ, ಲಾಸ್ಟ್ ವೀಕ್ ಮಳೆಯಿಂದ ಇನ್ನೂ ಜಾಸ್ತಿ. ನಾನ್ ನೋಡ್ದೆ, ಬೇರೆಯವ್ರು ಪೋಸ್ಟ್ ಹಾಕಿದ್ದು ಇನ್ಸ್ಟಾಗ್ರಾಮ್ ಅಲ್ಲಿ.
ಆಗ ಕಲರ್ ಕೂಡ ಆರೆಂಜ್ ಇತ್ತು.
ಬನ್ನಿ ನೋಡೋಣ.
ಜೋರ್ ಮಳೆ ಬರುತ್ತೆ.
ಅಲ್ಲ, ಬೇರೆ ಕಡೆ ತೆಗಿಬೋದಪ್ಪ.
ಮಣ್ಣಿದ್ದೆಲ್ಲ.
ತೆಂಗಿನಕಾಯಿ ಪೂಜೆ ಸಾಮಾನ್ ಬೇಕಂದ್ರೆ ಇಲ್ಲಿದೆ, ಏನೇನ್ ಬೇಕು ಎಲ್ಲ ತಗೊಳ್ಬೋದು. ಇಲ್ಲಿಂದ ಅಂತೂ ವಾಟರ್ ಏನ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಬರ್ತಿದೆ ಅಂದ್ರೆ ಅಬ್ಬಾ, ಭಯಂಕರ. ಸೀರಿಯಸ್ಲಿ ತುಂಬಾ ಫೋರ್ಸ್ ಆಗಿ ಬರ್ತಿದೆ. ಟೆಂಪಲ್ ಒಳಗಡೆ ಹೋಗ್ತಾ ಇದೀವಿ ಇವಾಗ. ನಾನು ಆದಷ್ಟು ಇಲ್ಲೂ ಕೂಡ ಫೋಟೋ ಮತ್ತೆ ವಿಡಿಯೋ ರೆಕಾರ್ಡ್ ಮಾಡಂಗಿಲ್ಲ, so I stop recording here. ತುಂಬಾ ಒಂಥರ ಪೀಸ್ ಅನ್ಸ್ತಿದೆ ದರ್ಶನ ಮಾಡಿದ್ಮೇಲೆ. ಇಲ್ಲಿ ನೀರಿದ್ಯಾ? ಇಲ್ಲಿ ನೀರ್ ಹೋಗ್ತಿದ್ಯಂತೆ.
ಕಮ್ಮಿನೇ. ಆ ಮನೆಯವ್ರಿಗೆಲ್ಲ ಕಲ್ಲೆಲ್ಲ ಅಲ್ಲಿ ಬಂದ್ಬಿಡ್ತಾರದು.
ಹೌದು, ಸೈಡಲ್ಲಿ ಆನೆ ಇದೆಯಂತೆ, ಸೊ ಆನೆ ನೋಡಕ್ ಹೋಗ್ತಾ ಇದೀವಿ. ಈ ಸೈಡ್ ಬಂದ್ರೆ ಫುಲ್ ನದಿ. ಅಯ್ಯೋ, ಇಲ್ಲಿ ತನಕ ವಾಟರ್ ಬಂದಿದೆ.
ಇದು ದೇವರೇ ನಾಲ್ಕು ಫುಲ್ ಸುತ್ತ ನೀರಿವಾಗ.
ಸುತ್ತ ನೀರು, ಮಧ್ಯ ದೇವಸ್ಥಾನ. ಓ ಗಾಡ್,
ಆಂಟಿ, ನದಿ ಓವರ್ಫ್ಲೋ ಆದ್ರೆ ಇಲ್ಲೆಲ್ಲ ಬಿಡಲ್ಲ ಅಲ್ಲ?
ಇಲ್ಲಿ ತನಕ ವಾಟರ್ ಬಂದಿದೆ ಯಾವತ್ತಾದ್ರೂ?
ದೇವಸ್ಥಾನದ ಒಳಗೆ ಬಂದಿತ್ತಂತೆ ನೀರು.
ದೇವಸ್ಥಾನದ ಒಳಗುನು?
ಮುಳುಗಿ.
ಓಕೆ, ದೇವಸ್ಥಾನದ ಒಳಗೂ ಬಂದಿತ್ತಂತೆ ಅಷ್ಟು ನೀರು. ಅಲ್ಲೊಂದ್ ಬರ್ಡ್ ಎಷ್ಟು ಚೆನ್ನಾಗಿದೆ.
ಅಲ್ಲಿ ಕೂತಿದೆ ನೋಡು.
ಹೌದು, ತುಂಬಾ ಚೆನ್ನಾಗಿದೆ. ಹಾ, ಕ್ರೌನ್ ಇದೆ ಆ ಬರ್ಡ್ಗೆ. ಇಲ್ಲೊಂದ್ ಕೂತಿದೆ, ಅಲ್ಲೊಂದ್ ಕೂತಿದೆ ಕ್ರೌನ್.
ಅಂದ್ರೆ ಮೇಲ್ ಫೀಮೇಲ್ ತರ.
ಏ ಫೈನಲಿ ಇದು ಎಲಿಫೆಂಟ್ ಶೆಡ್. ಆಂಟಿ, ಏನ್ ಗೊತ್ತಾ ನೇಮ್?
ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ. ಸೊ ಫೀಮೇಲ್ ಆನೆ ಇದು ಮಹಾಲಕ್ಷ್ಮಿ, ಕಟೀಲ್ ದುರ್ಗಾ ಪರಮೇಶ್ವರಿ ಅವರು. ಎಷ್ಟು ಕ್ಯೂಟ್ ಆಗಿ ರೆಡಿ ಮಾಡಿದ್ದಾರೆ, ಕ್ಯೂಟ್ ಆಗಿದೆ ತುಂಬಾ. ಇಲ್ಲಿ ಚಿಕ್ಕದೊಂದು ಗೋಶಾಲೆ ಇದೆ, ತುಂಬಾ ಚಿಕ್ಕ ಚಿಕ್ಕ ಕರುಗಳಿದೆ, ಕ್ಯೂಟ್ ಆಗಿದೆ ತುಂಬಾ.
ಅಶ್ವಿನಿ, ಎಷ್ಟು ಮುದ್ದಾಗಿದೆ ನೋಡು.
ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾರೆ. ಹೌದು, ಕ್ಯೂಟ್ ಆಗಿದೆ ಇದು ತುಂಬಾ.
ಏನ್ ಬೇಕು ನಿಂಗೆ?
ಏನ್ ಬೇಕು ನಿಂಗೆ?
ತುಂಬಾ ಕ್ಯೂಟ್ ಆಗಿದೆ.
ಏನು ಏನು ಏನು? ಕ್ಯೂಟ್.
ಹೌದು, ಇದು ಕ್ಯೂಟ್ ಇದೆ.
ನೀನು ಕ್ಯೂಟ್, ನೀನು ಕ್ಯೂಟ್.
ಎಲ್ಲರೂ ಕ್ಯೂಟ್.
ನಿನಗೆ ಪೆಟ್ ಮಾಡ್ಬೇಕಾ? ನಿನಗೆ ಪೆಟ್ ಮಾಡ್ಬೇಕಾ? ನಿನಗೆ
ಹಸುಗಳು ಬಂದವ್ರ ಹತ್ರ ಮಸಾಜ್ ಮಾಡಿಸ್ಕೊಳ್ತಾ ಇದೆ. ಇದು ಎಷ್ಟು ಕ್ಯೂಟ್ ಆಗಿದೆ. ನನ್ನ ಹತ್ರ ಹುಲ್ಲಿಲ್ಲ.
ಇರು.
ಅವ ನೋಡ್ ಕರೀತಾರದು ನೋಡು, ಅದ್ ನೋಡು, ಕರಿಯೋದು ನೋಡಲ್ಲಿ. ನೀನು ಕರಿತೀಯ ನಂಗೆ?
ನಾವು ಅಲ್ಲಿ ಗೋಶಾಲೆ ಮತ್ತೆ ಆನೆಯನ್ನ ನೋಡ್ಕೊಂಡು ಈ ಕಡೆ ಇಲ್ಲಿ ಪ್ರಸಾದ ಇದೆ, ಸೊ ಅಲ್ಲಿ ಹೋಗ್ತಾ ಇದೀವಿ.
ಜನ ಅಷ್ಟು ರಶ್ ಇಲ್ಲ, ಬಟ್ 10 o'clock ಆದ್ಮೇಲೆ ಫುಲ್ ಜನ ಬರ್ತಾರಂತೆ. ಇವತ್ತು ಫಸ್ಟ್ ಟೈಮ್ ನಾನಿಲ್ಲಿ ಕಟೀಲಲ್ಲಿ ಪ್ರಸಾದ ತಿಂತಾ ಇರೋದು. It's my lucky day. Kateel Shri Durga Parameshwari ಅಮ್ಮನವ್ರದ ಪ್ರಸಾದ ಇದು. ಗಂಜಿ ಊಟ ಅಲ್ಲ ಆಂಟಿ? ಏನಿದು? ಹಾ, ಗಂಜಿ ಊಟ ಮತ್ತೆ ಉಪ್ಪಿನಕಾಯಿ ಕೊಟ್ಟಿದ್ದಾರೆ.
ಅದೇನ್ ಗೊತ್ತಾ, ಕೋಕೋನಟ್ ಮಿಲ್ಕಿಂದ ಮಾಡಿ
ಕೋಕೋನಟ್ ಮಿಲ್ಕ್ ಇಂದ ಮಾಡಿರೋಂತಂತೆ.
ಗಂಜಿ.
ಪ್ರಸಾದ ತಿಂದು ಇವಾಗ ಈಚೆ ಬರ್ತಾ ಇದೀವಿ. ಸೀರಿಯಸ್ಲಿ ಪ್ರಸಾದ ಗಂಜಿ ಊಟ ಚೆನ್ನಾಗಿತ್ತು. ನೀವೇನಾದ್ರೂ ಬಂದ್ರೆ ಸೀರಿಯಸ್ಲಿ ಪ್ರಸಾದ ತಿನ್ನಿ. ತುಂಬಾ ಅಂದ್ರೆ ತುಂಬಾ ಅದು ಪ್ರಸಾದದ ರುಚಿನೇ ಬೇರೆ, ಹೇಳಕ್ಕಾಗಲ್ಲ. ಇಲ್ಲೊಂದು ಡಾಗ್ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದೆ. ಅದು ಖುಷಿ ಆಗ್ತಿದೆ. ಚಿಕ್ಕ ಪಾರ್ಕ್ ತರ ಮಾಡಿದ್ದಾರೆ, ಚೆನ್ನಾಗಿದೆ ತುಂಬಾ.
ಬಟ್
ನೀವೇನಾದ್ರೂ ನೆಕ್ಸ್ಟ್ ಟೈಮ್ ಮಂಗಳೂರು ಸೈಡ್ ಬಂದ್ರೆ ಮಿಸ್ ಮಾಡದೆ ಈ ಟೆಂಪಲ್ನ ವಿಸಿಟ್ ಮಾಡಿ. ನಿಜವಾಗ್ಲೂ ಏನೋ ಒಂಥರ ನೆಮ್ಮದಿ. ದೇವ್ರ ದರ್ಶನ ಮಾಡಿ, ಪ್ರಸಾದ ತಿನ್ಕೊಂಡು, ಇಲ್ಲಿರೋ ವೈಬ್ ಆನೆ ಮೀಟ್ ಮಾಡಿ, ಏನೋ ಒಂಥರ ತುಂಬಾ ಚೆನ್ನಾಗಿದೆ ಆಕ್ಚುಲಿ. ನೆಕ್ಸ್ಟ್ ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ ಅಂತಂದ್ರೆ, ಇಲ್ಲಿಂದ ಇನ್ನೊಂದ್ ಸ್ವಲ್ಪ ದೂರದಲ್ಲಿ ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನ ಇದೆ. ಅದು ಕೂಡ ಇಲ್ಲಿ ತುಂಬಾ ಫೇಮಸ್ ಮತ್ತೆ ಪವರ್ಫುಲ್ ದೇವ್ರು. ಅಲ್ಲಿ ಹೋಗ್ತಾ ಇದೀವಿ. ಆಕ್ಚುಲಿ ಹೊರಗಡೆ ಬಂದು ನೋಡಿದ್ರೆ ಅವಾಗ ಇದ್ದಿದ್ದಕ್ಕಿಂತ ಜಾಸ್ತಿ ವೆಹಿಕಲ್ಸ್ ಮತ್ತೆ ಜಾಸ್ತಿ ಜನ ಕಾಣಿಸ್ತಾ ಇದ್ದಾರೆ. ಅದೇ ಬರ್ತಾ ಬರ್ತಾ ರಶ್ ಆಗ್ತಾರೆ. ಸೊ ಪ್ರಿಫರ್ಡ್ ಟೈಮ್ ನೀವೇನಾದ್ರೂ ಬರ್ತೀರಾ ಅಂದ್ರೆ ಮಾರ್ನಿಂಗ್ ಇಲ್ಲ ಈವ್ನಿಂಗ್ ಬಂದ್ರೆ ಜನ ಕಮ್ಮಿ ಇರ್ತಾರೆ, ದರ್ಶನನೂ ಚೆನ್ನಾಗಾಗತ್ತೆ. ಏನಾದ್ರೂ ಆಫ್ಟರ್ 10 ಎಲ್ಲ ಬಂದ್ರೆ, ಹಾ, ಆಫ್ಟರ್ 10
ಆಫ್ಟರ್ 10. After 10.
Full rush ಆಗ್ಬಿಡ್ತಾರೆ, ಯಾಕಂದ್ರೆ ಫುಲ್ ಟೂರಿಸ್ಟ್ ಎಲ್ಲ ಬಂದ್ಬಿಡ್ತಾರೆ. ಸೊ ಬೆಳಿಗ್ಗೆ ಇಲ್ಲ ಸಂಜೆ ಬನ್ನಿ. ಕಟೀಲಿಂದ ದರ್ಶನ ಮಾಡ್ಕೊಂಡು ವಾಪಸ್ ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೀವಿ. ಈ ಏರಿಯಾ ಹೆಸರು ಕೈಕಂಬ ಅಂತ. ಫುಲ್ಲು ಮಳೆ. ಹೆಂಗನ್ಸ್ತಿದೆ ಮ್ಯಾಂಗ್ಳೂರ್
Weather wise, climate wise ಸಖತ್ತಾಗಿದೆ.
ಅಲ್ವಾ?
ರಾಜರಾಜೇಶ್ವರಿ.
ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಹೋಗೋ ದಾರಿ ಇದು. ಫುಲ್ ಡೌನ್ ಅಲ್ಲಿ ಇರೋದು, ಸುತ್ತ ಬೆಟ್ಟ ಇದೆ ಅಲ್ಲ ಆಂಟಿ? ಸುತ್ತ ಬೆಟ್ಟ ಇದೆ ಅಲ್ಲ,
ಇಲ್ಲಿ ನಾವು ಡೌನ್
ಸ್ಟೀಪ್ ಇದೆ ಫುಲ್. ಪರವಾಗಿಲ್ಲ, ಜನ ಕಮ್ಮಿ ಇದ್ದಾರೆ
ಅದರ ಒಳಗೆ ಹೋಗುವ, ಒಳಗೋಗಿ ಅಲ್ಲೇ ಪಾರ್ಕ್ ಮಾಡುವ.
11 o'clock ಅಲ್ಲೂ.
ಆಗ
ಇಲ್ಲಿ ಬಸ್ ಸ್ಟ್ಯಾಂಡೇ ಇದೆ, ಇಲ್ಲಿ ಡೈರೆಕ್ಟ್ ಬಸ್ ಕೂಡ ಬಂದ್ ನಿಲ್ಸುತ್ತೆ ಇಲ್ಲೇ
ಹಂಗೆ ಹಾಗೆ.
ದೇವ್ರಿಗೆ ಆಫರಿಂಗ್ ಮಾಡಕ್ಕೆ. ಇದ್ ನೋಡಿ, ಇದೆಷ್ಟು ಚೆನ್ನಾಗಿದೆ ರೆಡ್ ಕಲರ್ ಥ್ರೆಡ್ ಅಲ್ಲಿ.
ಮಲ್ಲಿಗೆ 200, ಇದು 100.
ಅದು 100 ಅಂತೆ ನಾರ್ಮಲ್, ಇದು 200.
ಮಾಡ್ಬೋದಲ್ಲ.
ಅಲ್ಲಿ.
ಈ ದೇವಸ್ಥಾನದ ವಿಶೇಷತೆ ಏನು ಅಂದರೆ, ದೇವರಿಗೆ ಅಭಿಷೇಕ ಮಾಡಿದ ನೀರನ್ನ ಭಕ್ತಾದಿಗಳಿಗೆ ತೀರ್ಥ ಅಥವಾ ತೀರ್ಥ ಸ್ನಾನ ರೂಪದಲ್ಲಿ ಕೊಡ್ತಾರೆ. ಎರಡೂ ದೇವಸ್ಥಾನ ನೋಡಿದ ಮೇಲೆ ನಾವು ವಾಪಸ್ ಮೈಸೂರಿಗೆ ರಿಟರ್ನ್ ಆಗೋ ಪ್ಲ್ಯಾನ್ ಇತ್ತು. ಸೊ ನನ್ನ ಫ್ರೆಂಡ್ ಮನೆಗೆ ರಿಟರ್ನ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಹಾಗೆ ಆನ್ the way ನಾವು ಫಿಶ್ ತಗೊಂಡೋದ್ವಿ. ಯಾಕೆಂದರೆ ನನಗೆ ಫಿಶ್ ಅಂದರೆ ತುಂಬ ಇಷ್ಟ ಮತ್ತು ನನ್ನ ಫ್ರೆಂಡ್ ಮ್ಯಾಂಗ್ಳೂರ್ ಏನಾಗಿರೋದ್ರಿಂದ ಮ್ಯಾಂಗ್ಳೂರ್ ಫುಡ್ ಅವರು ತುಂಬ ಚೆನ್ನಾಗಿ ಪ್ರಿಪೇರ್ ಮಾಡ್ತಾರೆ.
ಅನ್ನನೂ ಇದೆ. ಇದು ಮಂಗಳೂರು ಸ್ಪೆಷಲ್ ಕೋಳಿ ರೊಟ್ಟಿ. ಚೆನ್ನಾಗಿ ತಿನ್ನು, ಪೀಸ್ ಯಾಕೆ ಹೆಚ್ಚು ಸಾಕು.
ಸಾಕು ಸಾಕು, ನಿಜ. ಮೀನು ಇದೆ ನಂಗೆ, ಅದಕ್ಕೆ ಸಾಕು.
ಮೀನು ತಿನ್ನು.
ನನ್ನ ಫ್ರೆಂಡ್ ಮನೇಲಿ ಒಳ್ಳೆ ಊಟ ತಿನ್ಕೊಂಡು ಈಗ ವಾಪಸ್ ಮೈಸೂರು ಕಡೆಗೆ ಹೊರಟಿದೀವಿ ಮಂಗಳೂರಿಂದ. ಹೆಂಗ ಅನ್ಸ್ತು?
ಟ್ರಿಪ್ ಸಕ್ಕತ್ತಾಗಿತ್ತು, ಅಂದರೆ ವೆದರ್, ಮಳೆ ಎಲ್ಲ.
ಹ್ಮ್ ಹ್ಮ್ ನೆನ್ನೆ ನೈಟ್ ಬರುವಾಗ ಎಷ್ಟು ಮಳೆ ಇತ್ತಲ್ವಾ?
ಯಾ,
ಅಡ್ವೆಂಚರಸ್ ರೈಡಿಂಗ್ ಆಗಿತ್ತು, ಅಂದ್ರೆ ಬೀಚಿಂದ ಬರುವಾಗ.
ಆ್ಯಕ್ಚುಲಿ ಅಡ್ವೆಂಚರಸ್ ರೈಡ್ ಥರನೇ ಆಯಿತು.
ರೈಡಿಂಗ್ ಅಲ್ಲ, ಡ್ರೈವಿಂಗ್.
ಫುಲ್ ಮಳೆ, ವೈಪರ್ ಹಾಕಿದ್ರೂ ಬ್ಲರಿ ಬ್ಲರಿ ವಿಷನ್.
ಮತ್ತೆ ಫುಲ್ ಕಾಡು, ರೋಡ್ ಮೇಲೆ ರಿಫ್ಲೆಕ್ಟರ್ಸ್ ಇರ್ಲಿಲ್ಲ. ಒಂಥರ ಚೆನ್ನಾಗಿತ್ತು, ಬಟ್ ಕೇರ್ಫುಲ್ ಆಗಿರ್ಬೇಕು ಡ್ರೈವಿಂಗ್ ಮಾಡುವಾಗ ಅಷ್ಟೇ.
ಈ ನಮ್ಮ ಮ್ಯಾಂಗ್ಳೂರ್ ಟ್ರಿಪ್ ಒಂದು ಸ್ಪಿರಿಚುವಲ್ ಜರ್ನಿ ಆಗಿತ್ತು and finally it came to an end. ತುಂಬ ಮೆಮೊರೀಸ್ ಜೊತೆ ವಾಪಸ್ ರಿಟರ್ನ್ ಆಗ್ತಾ ಇದ್ದೀವಿ. I hope ನಿಮಗೆ ಈ ವಿಡಿಯೋಸ್ ಅಥವಾ ನಮ್ಮ ಟೆಂಪಲ್ ರನ್ ಸೀರೀಸ್ ಎಲ್ಲ ವಿಡಿಯೋಸ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. subscribe ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡಿ. ಹಾಗೆ thank you for watching.